ಸುಮಾರು ಒಂದು ವರ್ಷಗಳಿಂದ afzalpur ಪಟ್ಟಣದಲ್ಲಿ ಕಲಬುರಗಿ ವಿಜಯಪುರ ರಸ್ತೆಯ ಅಗಲೀಕರಣ ಕಾಮಗಾರಿಯನ್ನು ಕೈಗೊಂಡಿದ್ದು, ಆ ಒಂದು ಕಾಮಗಾರಿ ಆಮಗತಿಯಲ್ಲಿ ನಡೀತಾ ಇದೆ ಮತ್ತು ಕಳಪೆಯಿಂದ ಕೂಡಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಒಂದು ಕಾಮಗಾರಿ ಸಂಪೂರ್ಣವಾಗಿ ಅವೈಜ್ಞಾನಿಕತೆಯಿಂದ ನಡೀತಾ ಇದೆ. ಯಾವ ರೀತಿ ಈ ಒಂದು ಕಾಮಗಾರಿ ಅವೈಜ್ಞಾನಿಕತೆಯಿಂದ ಕೂಡಿದೆ ಅಂದರೆ, ಈ ಒಂದು ಮುಖ್ಯ ರಸ್ತೆಗೆ ಹತ್ತಿಕೊಂಡೇ ಎಲ್ಲ ಸರ್ಕಾರಿ ಕಚೇರಿಗಳು ಇವೆ. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ, ತಾಲೂಕು ಪಂಚಾಯಿತಿ ಕಾರ್ಯಾಲಯ, ಪಶುಸಂಗೋಪನೆ ಇಲಾಖೆ ಪಶು ಆಸ್ಪತ್ರೆ, ತೋಟಗಾರಿಕೆ ಇಲಾಖೆ, ಪೊಲೀಸ್ ಸ್ಟೇಷನ್ನು, ಇವೆಲ್ಲ ಒಂದು ಇಲಾಖೆಗಳು ಈ ಒಂದು ಮುಖ್ಯ ರಸ್ತೆಗೆ ಹತ್ಕೊಂಡೇ ಇವೆ. ಈ ಒಂದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಏನಿದೆ, ಈ ಒಂದು ಆಸ್ಪತ್ರೆ ಮುಂಭಾಗದಲ್ಲಿ ಈ ಒಂದು ರಸ್ತೆ ಇರೋದ್ರಿಂದ ಈ ಒಂದು ಕಾಮಗಾರಿಗಳು ಎಷ್ಟು ಎತ್ತರಕ್ಕೆ ಮಾಡಿದ್ದಾರೆ ಅಂದರೆ, ಈ ಒಂದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಒಳಗಿನ ಮಳೆಗಾಲದಲ್ಲಿ ಏನು ನೀರು ಬರ್ತಾವ, ಆ ಯಾವ ನೀರು ಕೂಡ ಹರಿದು ಹೊರಗಡೆ ಹೋಗ್ಲಿಕ್ಕೆ ದಾರಿನೇ ಇಲ್ಲ. ಈ ಒಂದು ಆಸ್ಪತ್ರೆ ಆಗಿರ್ಬೋದು, ಇತರ ಎಲ್ಲ ಇಲಾಖೆಗಳು ಯಾವ ರೀತಿ ಇವೆ ಅಂದರೆ, ಮಳೆಗಾಲದಲ್ಲಿ ಬಂದಂಥ ನೀರು ಅದು ಹರ್ಕೊಂಡು ರಸ್ತೆಗೆ ಹೊಂದಿಕೊಂಡಿರ್ತಕ್ಕಂಥ, ಈ ಮುಖ್ಯ ರಸ್ತೆಗೆ ಹೊಂದ್ಕೊಂಡಿರ್ತಕ್ಕಂಥ ಗಟರಕ್ಕೆ ಬಂದು ಸೇರ್ಪಡೆ ಆಗಬೇಕು. ಆ ರೀತಿ ಕಟ್ಟಡಗಳವು. ಆದರೆ ಇವತ್ತು ಇವ್ರೇನು ಮುಖ್ಯ ರಸ್ತೆ ಅಗಲೀಕರಣದ ಒಂದು ಕಾಮಗಾರಿ ಕೈಗೊಂಡು ಅದಕ್ಕೆ ಪಕ್ಕದಲ್ಲಿ ಏನು ಇವತ್ತು ಗಟರಗಳು ಮಾಡ್ತಾ ಇದ್ದಾರೆ, ಅವು ಇವೆಲ್ಲ ಕಟ್ಟಡಗಳಿಗಿಂತ ಸುಮಾರು 2-3 ಅಡಿಗಳಷ್ಟು ಎತ್ತರವಾಗಿ ಈ ಗಟರಗಳಿವೆ. ಅಂದರೆ ಈ ಒಂದು ಮಳೆಗಾಲದಲ್ಲಿ ಈ ಒಂದು ಇಲಾಖೆ ಆವರಣಗಳದಾಗ ಏನು ನೀರು ಸಂಗ್ರಹಣ ಆಗ್ತದ, ಆ ನೀರು ಹರಿದು ಹೊರಗಡೆ ಹೋಗ್ಲಿಕ್ಕೆ ಎಲ್ಲಿನೂ ಆಸ್ಪದ ಇಲ್ಲ. ಆ ರೀತಿಯಾಗಿ ಅವೈಜ್ಞಾನಿಕವಾಗಿ ಗಟರಗಳ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಒಂದು ಇಂಥ ಅವೈಜ್ಞಾನಿಕ ಕಾಮಗಾರಿ ನಡೆದ್ರೂ ಕೂಡ ಸಂಬಂಧಪಟ್ಟಂತ ಈ ಯಾವ ಇಲಾಖೆ ಅಧಿಕಾರಿಗಳು ಪ್ರಶ್ನೆ ಮಾಡಿಲ್ಲ, ಇದನ್ನ ತಡೆಯೋ ಪ್ರಯತ್ನ ಮಾಡಿಲ್ಲ. ಅಧಿಕಾರಿಗಳಾಗಿರ್ಬೋದು, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆಡಳಿತಾಧಿಕಾರಿ ಆಗಿರ್ಬೋದು, ಪಶುಸಂಗೋಪನೆಯವರು, ಈವನ್ ಪೊಲೀಸ್ ಇಲಾಖೆಯವರು ಕೂಡ ಈ ಒಂದು ಕಾಮಗಾರಿ ಕೈಗೊಳ್ಳೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಕಚೇರಿ ಒಳಗ ನೀರು ಸಂಗ್ರಹ ಆಗ್ತದ, ಇದರಿಂದ ನಮಗ ತೊಂದರೆ ಆಗ್ತದ ಅನ್ನೋದು ಇವ್ರು ಯಾರು ಕೂಡ ವಿಚಾರ ಮಾಡಿಲ್ಲ, ಕೇಳೋ ಪ್ರಶ್ನೆ ಮಾಡಿಲ್ಲ. ಅಥವಾ ಈ ಕಾಮಗಾರಿಯನ್ನ ಮಾರ್ಪಡಿಸೋ ಕೆಲಸಕ್ಕೂ ಕೂಡ ಇವ್ರ ಕೈ ಹಾಕಿಲ್ಲ. ಇದನ್ನ ನೋಡಿದ್ರೆ ಈ ಒಂದು ಕರ್ತವ್ಯ ಲೋಪ ಅನುಭವ ಕಾಣಬೇಕು ಅಥವಾ ಏನು ಇವರಿಗೆ ನಿಷ್ಕಾಳಜಿ ಅನ್ಬೇಕು, ನಾವು ಇವತ್ತಿರ್ತೇವು ನಾಳೆ ಹೋಗ್ತೇವು, ಇವೆಲ್ಲ ನಮಗೆ ಯಾಕಪ್ಪ ಅನ್ನೋ ಒಂದು ದೃಷ್ಟಿಯಿಂದ ಸುಮ್ ಕೂತಿದಾರೋ ನಮಗೂ ಯಕ್ಷ ಪ್ರಶ್ನೆ ಕಾಡ್ತಾ ಇದೆ.
ಜೊತೆಗೆ ಇದು ಇದೇ ರೀತಿ ಕಾಮಗಾರಿ ಮಾಡ್ಕೋತ ಇವರು ರಸ್ತೆಗಳನ್ನ ಎತ್ತರ ಮಾಡ್ಕೋತ ಹೋಗೋದ್ರಿಂದ ಇನ್ನು ಬಸ್ ಅಂಬೇಡ್ಕರ್ ಸರ್ಕಲ್ದಿಂದ ಇದು ಈಗಾಗಲೇ ಕಾಮಗಾರಿ ಗಟರ್ ಕಾಮಗಾರಿ ಎರಡೂ ಕಡೆ ಚರಂಡಿ ನಿರ್ಮಾಣ ಏನಾಗ್ಯಾವ, ಸರಿಸುಮಾರು ತಹಸೀಲ್ ಕಾರ್ಯಾಲಯದವರೆಗೆ ಮಾಡ್ಯಾರ, ಬಿಟ್ಟು ಅಲ್ಲಿ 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 ಬಿಟ್ಟು. ಈ ಅಂಬೇಡ್ಕರ್ ವೃತ್ತಕ್ಕೆ ಬಂದೆವು ಅಂದ್ರೆ ಈ ಅಂಬೇಡ್ಕರ್ ವೃತ್ತದಲ್ಲಿ ಈ ಒಂದು ಗಟರನ್ನ ಮಾಡಿದ್ರು, ಇದೇ ಎತ್ತರದಾಗಿ ಗಟರ್ ಮಾಡ್ಕೊಂಡು ಹೋದ್ರು ಅಂದ್ರೆ ಮುಂದೆ ಬಸ್ ಸ್ಟ್ಯಾಂಡ್ ಕಡೆ ಏನು ಹೋಗ್ಬೇಕಾಗ್ತದ ರಸ್ತೆ, ಅದು ಸಂಪೂರ್ಣ ಇಳಿಜಾರಿನ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅಲ್ಲಿ ಒಂದು ಏನೋ ಒಂದು ಗುಡ್ಡ ಏರ್ ಬಂದೀನೇನೋ ಅನ್ನಂಗ ಈ ಒಂದು ಹೈವೇಕ್ ಬಂದು ಈ ರೋಡ್ ಮೇಲೆ ಏರ್ಬೇಕು ಅಂದ್ರೆ ಒಂದು ಗುಡ್ಡ ಏರ್ಲಕತ್ತೀನಿ ಏನೋ ಒಂದು ವಾತಾವರಣ ನಿರ್ಮಾಣ ಆಗ್ತದ. ಮುಂದಿನ ದಿನಗಳ ದೊಡ್ಡ ಪ್ರಮಾಣದಲ್ಲಿ ಏನಾದ್ರು ಮಳೆ ಬಂತು ಅಂದ್ರೆ ಎಲ್ಲ ನೀರು ಒಟ್ಟುಗೂಡಿ ಊರಲ್ಲಿ ಹೊಗ್ತದ. ಇದರಿಂದ ಎಲ್ಲ ಊರಲ್ಲಿ ಇರ್ತಕ್ಕಂಥ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಎಲ್ಲ ಒಂದು ಹಳಿ ಹಳಿ ಊರೇನಿದೆ ಅದು ಒಂದು ತಗ್ಗು ಪ್ರದೇಶದಲ್ಲಿ ಏನೋ ಇದೆ ಅನ್ನೋ ರೀತಿಯಲ್ಲಿ ಸೃಷ್ಟಿಯಾಗಿ ಒಂದು ಫ್ಲಡ್ ನಿರ್ಮಾಣ ಆಗ್ತಕ್ಕಂಥ ಒಂದು ಸಂದರ್ಭ ಮುಂದೆ ತಲೆದೋರ್ತದ. ಆದ್ರಿಂದ ಈ ಒಂದು ಕಾಮಗಾರಿ ನೀವು ಅವೈಜ್ಞಾನಿಕವಾಗಿ ಮಾಡ್ಲಿಕತ್ತಾರ, ಇದನ್ನ ಇಲ್ಲೇ ಕೈ ಬಿಟ್ಟು ಮಾರ್ಪಾಡು ಮಾಡಿಕೊಂಡು ಈ ಒಂದು ರಸ್ತೆ ಅಗಲೀಕರಣ ಕಾಮಗಾರಿ ಸ್ವಾಗತಾರ್ಹ ಅದ. ಆದ್ರೆ ಅವೈಜ್ಞಾನಿಕವಾಗಿ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಹತ್ತಾರು ತೊಂದರೆಗಳು ಸಾರ್ವಜನಿಕರು ಎದುರಿಸಬೇಕಾಗ್ತದೆ. ಯಾವ ಮಟ್ಟಕ್ಕೆ ಬರುತ್ತೆ ಇದನ್ನ ಹಿಂಗೆ ಮುಂದುವರಿಸಿದ್ರು ಇವರು ಅಂದ್ರೆ ಯಾವ ಮಟ್ಟಕ್ಕೆ ಬರುತ್ತೆ ಅಂದ್ರೆ, ಸರ್ಕಾರಿ ಆಸ್ಪತ್ರೆಗೆ ಯಾವ್ದಾದ್ರು ಪೇಷಂಟ್ ತಂದ್ರೆ ಮಳೆಗಾಲ ಬಂದು ಜೋರಾಗಿ ಮಳೆ ಬಂದಿತ್ತು ಅಂದ್ರೆ ನಾವ್ ಅಲ್ಲಿ ಅಡುಗಿಡ್ಬೇಕಾಗ್ತದ, ಆ ಪೇಷಂಟ್ ಅನ್ನ ದವಾಖಾನೆ ಒಳಗೆ ಒಯ್ಬೇಕು ಅಂದ್ರ ಅಂತ ವಾತಾವರಣ ನಿರ್ಮಾಣ ಆಗ್ತದ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಂಕ್ರಾಮಿಕ ರೋಗಗಳು ಹರಡಲು ಸ್ಟಾರ್ಟ್ ಆಗ್ತಾವ. ಹೀಗಾಗಿ ಈ ಕಾಮಗಾರಿ ಏನದ ಅಂದ್ರ ಮರುಪರಿಶೀಲನೆ ಮಾಡಬೇಕು. ಇವೆಲ್ಲ ಇಲಾಖೆಗಳು ಅಥವಾ ಏನ ತಗ್ಗು ಪ್ರದೇಶದ ಏರಿಯಾಗಳವ, ಅಲ್ಲಿನ ನೀರು ಸುಗಮವಾಗಿ ಹರಿದು ಗಟರಕ್ಕೆ ಬಂದು ಸೇರ್ಪಡೆಯಾಗಿ ಅಲ್ಲಿಂದ ಸುಗಮವಾಗಿ ನೀರು ಸಂಚಾರ ಆಗಿ ಪಾಸಾಗೋ ರೀತಿಯಲ್ಲಿ ಕಾಮಗಾರಿ ಕೈಗೊಳ್ಳಬೇಕು ಅಂತೇಳಿ ನಾವೊಂದು ಆಗ್ರಹ ಮಾಡ್ತಾ ಇದ್ದೀನಿ. ಒಂದು ವೇಳೆ ಇವರು ಈ ಮೊಂಡತನ ಮಾಡಿ ಇದೇ ರೀತಿ ಮುಂದುವರಿಸಿದ್ದೇ ಆದ್ರೆ ಇವರ ವಿರುದ್ಧ ನಾವು ಪ್ರತಿಭಟನೆಯ ಜೊತೆಗೆ ಇವರಿಗೆ ಕಾನೂನಿನ ಒಂದು ಪ್ರಕ್ರಿಯೆಗೂ ಕೂಡ ಇವ್ರ ವಿರುದ್ಧ ನಾನು ಕೈಗೊಳ್ಳಕ್ಕೆ ಸಿದ್ಧನಿದ್ದೀನಿ. ಈಗ ಈ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿ ಒಂದು ಪುರಸಭೆ ಅಧಿಕಾರಿಗಳ ಜೊತೆ ಈಗಾಗಲೇ ನಾನು ಮಾತಾಡಿದ್ದೀನಿ. ಯಾರು ಕೂಡ ಈ ಒಂದು ನಮ್ಮ ಬೇಡಿಕೆಗೆ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ಈ ಜನಪ್ರತಿನಿಧಿಗಳು ಕೂಡ ಇಂಥ ಒಂದು ಅವೈಜ್ಞಾನಿಕ ಕಾಮಗಾರಿಗಳಾಗಿ ಸಾರ್ವಜನಿಕರ ದುಡ್ಡು ಲೋಪ ಆಗ್ಲಿಕತ್ತದ. ಇದ್ರ ವಿರುದ್ಧ ನಾವು ಏನಾದರೂ ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ಬಿಟ್ಟು ನಮಗ್ ಬರಬೇಕಾಗಿದ್ದು ಬಂದು ಮುಟ್ಟಿದ್ರೆ ಸಾಕಪ್ಪ, ಅಲ್ಲಿ ಕೆಲಸ ಏನಾರೇ ಆಗ್ಲಿ ಅನ್ನೋ ಲೆಕ್ಕದಾಗ ಜನಪ್ರತಿನಿಧಿಗಳು ಕೂಡ ಒಂದು ಧೋರಣೆ ತೋರ್ತಾ ಇದ್ದಾರೆ. ಇದನ್ನ ಬಿಡಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ಮಾಧ್ಯಮದ ಮಿತ್ರರ ಮೂಲಕ ನಾವೊಂದು ಇವರೆಲ್ಲರ ವಿರುದ್ಧ ಆಗ್ರಹ ಮಾಡ್ತಾ ಇದ್ದೀನಿ.